ಒಬ್ಳೆ ತುಂಬ್ಕೊಂಡ್ಬಿಟ್ಟಿದ್ಲು ತಲೆಯಲ್ಲಿ. ಅದೇ ಆ ಬೋರ್ಡ್ ತಲೆನೇ ತಾನೇ ಪ್ರಪೋಸ್ ಮಾಡಿದ್ದು.
ನಾನು ಈ ಬೋರ್ಡ್ ತಲೆ ಈ ಬೋರ್ಡ್ ತಲೆ ಯಾರು ಹಿಂಗೆ ಎಸ್ಕೇಪ್ ಆಗ್ತಿದೆ ಅಂತ ನಾನು ಸಾವಿರ ಹೇಳ್ತೀನಿ, ಅದೇನಕ್ಕೆ ಇವ್ರು ಕೇಳಬೇಕು.
ಇಲ್ಲ, ಮತ್ತೆ ಅವೆಲ್ಲ ಹೇಳಿ ಅದೊಂದು ಅದೇನಂತಾರೆ ಬ್ರೈನ್ ವಾಶ್ ಮಾಡಿ.
ಓ, ಲವ್ is blind ಅಂತೀವಲ್ಲ, ಆ ಥರ ನಾನು ಬ್ಲೈಂಡ್ ಆಗ್ಬಿಟ್ಟು ಒಂದ್ಸಲ ಒಂದ್ಸಲ ಇವರು ಓವರ್ ಪೊಸೆಸಿವ್ ಅವಾಗ ಯಾವ ಲೆವೆಲ್ ಹೇಳಲೇಬೇಕನಿಲ್ಲ ಅದು.
ನಿಜ ಅದು ಈಗ ಫೀಲ್ ಆಗ್ತಿದ್ದೀನಿ. ಯಾವಾಗ ಅದು
ಟ್ರೂ ಇಲ್ಲ ಇಲ್ಲ, ಟ್ರೂ ಆಗಿ ಲವ್ ಮಾಡೋರ್ಗೆ ನಿನ್ ಕೇಳಿಲ್ಲಿ
ನಾನ್ ಬಿಡ್ತೀನಿ ಅಂತ ಯಾವತ್ತೂ ಹೋಗಿಲ್ಲ. ಹುಡುಗರು ಯಾವತ್ತೂ ಹೋಗಲ್ಲ ನಮ್ಮ ಥರ. ಯಾವ್ದೇ ಮಾತಾಡ್ಸಿದ್ರು ಹೊಡಿತಾನೆ ನೋಡಿ ಬೇರೆಯವ್ರಿಗೆಲ್ಲ.
ಇಲ್ಲ,
ನಾನು ನೋಡ್ದು ಬಿಡ್ತಾರ ಆಮೇಲೆ.
ಆ ಥರ ಇದ್ದಿದ್ರೆ ಅಷ್ಟೇ, ಆಮೇಲೆ ನಾನು ಹೊಡಿಬೇಕಾಗ್ತಿತ್ತು.
ಮತ್ತೆ
ಇವತ್ತಿಗೂ ನಮ್ಮ ಆಫೀಸ್ ಕೊಲೀಗ್ಸ್ ರೇಗಿಸ್ತಾರೆ ಫೋನ್ ಮಾಡಿದ್ರೆ, ಸರಿ ಹೋದ್ರ ನಿಮ್ಮ ಹಸ್ಬೆಂಡ್, ಇಲ್ಲ ಹಂಗೆ ಇದ್ದಾರಾ? ಸೊ ಖುಷಿಯಾಗಿದ್ಯಾ?
ಮತ್ತೆ ಆಡ್ಬಿಟ್ಟೆ ಸ್ವಾತಿ ಅನ್ನತ್ತೆ.
ಓ,
ಸ್ವಾತಿ ಇಲ್ಲ ಅಂದ್ರೆ ಸ್ಟಾಪ್ ಅಷ್ಟೇ ನಾನು.
ಯಾರಾದ್ರೂ ಕಾಲ್ ಮಾಡಿದ್ರೆ ಹಿಂಗೆ ನೋಡೋದು, ಇವ್ರಿಗದು ಇರಿಟೇಟ್.
ಹೌದು
ಅದು ಆಟೋಮೆಟಿಕ್. ಎಷ್ಟಿದೆಯೋ ಅದ್ರಲ್ಲಿ ಸಂತೋಷ ಪಟ್ಕೊಂಡು ಲೈಫ್ ಲೀಡ್ ಮಾಡ್ತಾ ಇದೀವಿ, Happy life.
ಹೌದು. ನಾವು ಸ್ವಾತಿಯವ್ರನ್ನ ಮೀಟ್ ಮಾಡಿದ್ದು ನವರಂಗ್. ಅಲ್ಲಿ ನಾವು ಮನೆಗೆ ಹೋಗಿದ್ವಿ, ಅಂದ್ರೆ ಶಿಫ್ಟ್ ಆಗಿದ್ವಿ ಹೊಸ ಮನೆಗೆ. ಪಕ್ಕದ ಮನೆ ಹುಡುಗಿ ಸ್ವಾತಿ ಬಂದು.
ಓಕೆ.
ಸೊ ನಾನು ನೋಡಿದ್ಲಲ್ಲ, ಗೊತ್ತಾಯ್ತು, ಓ ಯಾರೋ ಚೆನ್ನಾಗಿದ್ದಾನೆ, ತುಂಬಾ ಇನ್ನೋಸೆಂಟ್ ಅಂದ್ಬಿಟ್ಟು ನಾನು ಹಿಂದೆ ಫಾಲೋ ಮಾಡಿ ನನ್ನ ಪ್ರಪೋಸ್ ಮಾಡಿ
ಓ, ಅಷ್ಟೆಲ್ಲ ನಂಗೆ ಟೈಮ್ ಇರ್ಲಿಲ್ಲ.
ಫಿಕ್ಸ್ ಮಾಡ್ಕೊಂಬಿಟ್ಲು. ಗೊತ್ತಾಗೋಯ್ತು ಈ ಥರ ಸಿಗಲ್ಲ ಇನ್ನೊಬ್ಬ ಅಂದ್ಬಿಟ್ಟು. ಸೊ ಇದೇ ನಡ್ದಿತ್ತು. ನಾನು ಸರಿ ಏನೋ ಕೇಳ್ಕೊತಾ ಇದ್ದಾರೆ ಅವಾಗೆಲ್ಲ, ನಾವು ಗೊತ್ತಲ್ಲ ಸ್ವಲ್ಪ,
ಏನು
ಅಂದ್ರೆ ಹುಡುಗಿರಂದ್ರೆ ಒಂದು ಸೆಂಟಿಮೆಂಟ್ ನಮಗೆ, ಏನೋ ಕೇಳ್ಕೊತಾ ಇದ್ದಾರೆ ಅಂದ್ಬಿಟ್ಟು ನಾವು ಒಪ್ಕೊಂಡೆ.
ಆ ಥರ ಏನಿಲ್ಲ, ಇವ್ರು ಹೇಳೋದ್ರಲ್ಲಿ ಅರ್ಧ ಸುಳ್ಳು ಅರ್ಧ ನಿಜ ಇದೆ. ಇವ್ರು ಹೇಳ್ದಾಗೆ ಪಕ್ಕದ ಮನೆಯವರೇ, ನಾವಿಬ್ರು ನೈಬರ್ಸ್ ಆಗಿದ್ವಿ.
ಹೌದು,
ಆಮೇಲೆ ಸರಿ,
ಅದೇನೋ ಮಂತ್ರ ಗಿಂತ್ರ ಎಲ್ಲ ಮಾಡಿಸಿ.
ಆಮೇಲೆ ನಾನು ಓದೋವಾಗ ಆಚೆ ಅಲ್ಲಿ ನಮ್ದು ಟೆರೆಸ್ ಇರ್ತಿತ್ತು, ನಮ್ಮ ಮನೆ ಮುಂದೆ ಓಪನ್ ಸ್ಪೇಸ್ ಇರ್ತಿತ್ತು. ಅಲ್ಲಿ ಬಂದು
ನಮ್ದು ಸೆಕೆಂಡ್, ಅಂದ್ರೆ ಥರ್ಡ್ ಫ್ಲೋರ್ ಟೆರೇಸು, ಇವ್ರದ್ದು ಸೆಕೆಂಡ್ ಫ್ಲೋರು. ಸೊ ಇಲ್ಲಿ ನಿಂತ್ಕೊಂಡ್ರೆ ಹ್ಮ್
ಅಲ್ಲಿಂದ ಪೇಪರ್ ಎಸೆಯೋದು, ನಾನು ಓದೋವಾಗ ಪೇಪರ್ ಎಸೆಯೋದು, ವಿಸಿಲ್ ಹೊಡಿಯೋದು, ಆ ಥರ ತರಲೆಗಳು ತುಂಬ ಮಾಡೋರು. ನಾನು ಹಿಂಗೆ ನೋಡೋ ಅಷ್ಟೊತ್ತಿಗೆ ಬರೀ ತಲೆ ಕಾಣಿಸೋದು, ಎಸ್ಕೇಪ್ ಆಗ್ಬಿಡೋರು. ಅವಾಗ ಬೇರೆ ಬೋರ್ಡ್ ಮಾಡಿಸ್ಕೊಂಡು ತಿರುಪತಿಗೆ ಹೋಗಿ ಬಂದ್ರು ಅನ್ಸುತ್ತೆ, ಫ್ರೆಶ್ ಆಗಿ ಬೋರ್ಡ್ ತಲೆ.
ಅಲ್ಲ, ಆ ಬೋರ್ಡ್ ತಲೆನೇ ತಾನೇ ಪ್ರಪೋಸ್ ಮಾಡಿದ್ದು.
ನಾನು ಈ ಬೋರ್ಡ್ ತಲೆ ಈ ಬೋರ್ಡ್ ತಲೆ ಯಾರು ಹಿಂಗೆ ಎಸ್ಕೇಪ್ ಆಗ್ತಿದೆ ಅಂತ.
ಇಲ್ಲ, ಏನಿಗೆ ನಾನು ಆ ಥರ ಮಾಡಿದೆ ಅಂದ್ರೆ, ಮುಂದಕ್ಕೆ ಏನಾದ್ರೂ ಕೂದಲು ಹೋಯ್ತು ಅಂದ್ರೆ ಅಟ್ಲೀಸ್ಟ್ ಈಗಲೇ ನೋಡ್ಕೊಂಬಿಡ್ಲಿ ಹೆಂಗ್ ಕಾಣ್ತೀವಿ ಅಂತ ಆ ಥರ ನಾನು ಪ್ಲಾನ್ ಮಾಡಿದ್ದು. ಅದು ನಿನಗೆ ಗೊತ್ತಿಲ್ಲ.
ಸೊ ಹಾ ಹಂಗೆ ಮಾಡಿ ಮಾಡಿ ಒಂದಿನ ಇವ್ರ ತಾಯಿಗೆ ಹೆಣ್ಮಕ್ಳಿಲ್ಲ, ಇಬ್ರು ಗಂಡ್ಮಕ್ಳು, ಇವರು ಇವ್ರ ಅಣ್ಣ. ಸೊ ಅವ್ರಿಗೆ ಹೆಣ್ಮಕ್ಳು ಅಂದ್ರೆ ಇಷ್ಟ. ಸೊ ಹೊಸ್ದಾಗಿ ಇವ್ರು ಬಂದಿದ್ರಲ್ಲ, ವರಮಹಾಲಕ್ಷ್ಮಿ ಹಬ್ಬ ಆಯ್ತು, ಅರ್ಶಿನ ಕುಂಕುಮಕ್ಕೆ ಕರೆದ್ರು ಇವರು ನನ್ನ ನಮ್ಮ ಮಮ್ಮಿನೆಲ್ಲ. ಸೊ ಅಲ್ಲಿ ಹೋದಾಗ ಪರಿಚಯ ಮಾಡಿಸಿದ್ರು, ಅಮ್ಮ ಓ ಆ ಬೋರ್ಡ್ ತಲೆ ಇದೆ ಅಂತ ಅಲ್ಲಿ ಡೈರೆಕ್ಟಾಗಿ ನೋಡಿದೆ.
ಸರಿ ಅಲ್ಲ ಅಲ್ರಿ, ನೀನು ಅದನ್ನೇ ಪದೇ ಪದೇ ಹೇಳ್ತೀಯಲ್ಲ ಮತ್ತು ಓಡ್ತಲ್ಲ ಅಂದ್ಬಿಟ್ಟು. ಹಾಂ,
ಸೊ ಅಲ್ಲಿಂದ ಹಂಗೆ ನಾವು ಫ್ರೆಂಡ್ಸ್ ಆದ್ವಿ. ಒಂದಿನ ಸಡನ್ನಾಗಿ ಪ್ರಪೋಸ್ ಮಾಡಿದ್ರು ಈ ಥರ.
ಇಲ್ಲ ಇಲ್ಲ, ಪ್ರಪೋಸ್ ಮಾಡೋದಕ್ಕೆ ಒಂದು ಕಾರಣ ಇದೆ. ಇವಳು ಏನು ಮಾಡೋಳು ಗೊತ್ತಾ, ನಾನು ಹೋಗಿ ನಿಂತ್ಕೊಂಡ್ರೆ, ಏ ನನ್ನ ಫ್ರೆಂಡ್ಸ್ ಹೇಳ್ತಿದ್ರು ನೀನು ತುಂಬ ಚೆನ್ನಾಗಿದ್ಯಾ, ಅನಿಲ್ ತುಂಬ ಚೆನ್ನಾಗಿದ್ದಾನಲ್ಲ, ಏನಕ್ಕೆ ನೀನು ಅನಿಲ್ನ ಲವ್ ಮಾಡಬಾರ್ದು, ಈ ಥರ ಎಲ್ಲ ಹೇಳ್ತಿದ್ರು ಅವರು.
ನಾನು ಸಾವಿರ ಹೇಳ್ತೀನಿ, ಅದೇನಕ್ಕೆ ಇವ್ರು ಕೇಳಬೇಕು.
ಮತ್ತೆ ಅವೆಲ್ಲ ಹೇಳಿ ಅದೊಂದು ಅದೇನಂತಾರೆ ಬ್ರೈನ್ ವಾಶ್ ಮಾಡಿ ನಾನು ಹೋಗಿ ಪ್ರಪೋಸ್ ಮಾಡಿದ್ದಷ್ಟೇ.
ಓ ಲವ್ is blind ಅಂತೀವಲ್ಲ, ಆ ಥರ ನಾನು ಬ್ಲೈಂಡ್ ಆಗ್ಬಿಟ್ಟು
ನಿಜ ಅದು. ಈಗ ಫೀಲ್ ಆಗ್ತಿದ್ದೀನಿ. ಕರೆಕ್ಟಾಗಿ ಹೇಳ್ದೆ ಸ್ವಾತು.
ಸೊ ಪ್ರಪೋಸ್ ಮಾಡಿದ್ರು. ಆಮೇಲೆ ನಾನು ಇವ್ರ ಮಮ್ಮಿ ತುಂಬಾ ಇಷ್ಟ ಆಯ್ತು ನನಗೆ. ನಾನೇನಂದ್ರೆ ಫ್ಯೂಚರ್ಗೆ ಹೋದೆ, ಓ ಒಳ್ಳೆ ಅತ್ತೆ ನನಗೆ, ಈ ಥರ ಅತ್ತೆ ಇರಬೇಕು ಅಂತ ಪ್ಲ್ಯಾನ್ ಮಾಡಿ ಒಪ್ಕೊಂಡಿದ್ದು.
ಓ ಹಂಗೆ.
ಹಾಗೆ ತುಂಬ ಸ್ಟ್ರಗಲ್ಸು ಫೇಸ್ ಮಾಡಿದ್ವಿ ನಮ್ಮ ಲವ್ ಸ್ಟೋರಿಯಲ್ಲಿ.
ಹೌದು.
ಮಧ್ಯೆ ಬ್ರೇಕಪ್ ಆಗಿದ್ದು ಅಥವಾ ಬೇಡ ರಿಲೇಶನ್ಶಿಪ್ ಅನ್ಸಿದ್ದು ಅಂತ ಇಲ್ವಾ?
ಹ್ಮ್
ಇಲ್ಲ ಇಲ್ಲ, ಯಾವಾಗ
ಇಲ್ವಾ? ಒಂದ್ಸಲ ಒಂದ್ಸಲ ಇವರು ಓವರ್ ಪೊಸೆಸಿವ್ ಅವಾಗ, ಯಾವ ಲೆವೆಲ್
ಓಕೆ.
ಅದು
ಹೇಳಲೇಬೇಕನಿಲ್ಲ ಅದು. ಟ್ರೂ ಇಲ್ಲ ಇಲ್ಲ, ಟ್ರೂ ಆಗಿ ಲವ್ ಮಾಡೋರ್ಗೆ ನಿನ್ ಕೇಳಿಲ್ಲಿ,
ನಾನ್ ಬಿಡ್ತೀನಿ ಅಂತ ಯಾವತ್ತೂ ಹೋಗಿಲ್ಲ. ಹುಡುಗರು ಯಾವತ್ತೂ ಹೋಗಲ್ಲ ನಮ್ಮ ಥರ. ಹ್ಮ್
ಟ್ರೂ ಆಗಿ ಲವ್ ಮಾಡೋರ್ಗೆ ಇವ್ರ ಸ್ಟೋರಿನೇ, ನಮ್ಮ ಸ್ಟೋರಿನೇ ಒಂದು ಇನ್ಸ್ಪಿರೇಷನ್. ತುಂಬಾ ಪೊಸೆಸಿವ್. ಏನಂದ್ರೆ ನಾನು ಫಸ್ಟೇ ಹೇಳ್ದಾಗ ಸೈಲೆಂಟು. ಹೆಂಗಂದ್ರೆ ತನ್ನ ಪಾಡಿಗೆ ನಾನು ಹಿಂಗೆ ಕಾಲೇಜ್ ಬಂದಾಗ ಹಿಂಗೆ ತಲೆ ಎತ್ತಿದ್ದೆ, ಹಿಂಗೆ ಸೈಲೆಂಟಾಗಿ ಹೋಗೋದು, ಹಂಗೆ ಹಂಗಿರ್ತಾ ಇದ್ದಿದ್ದು.
ತುಂಬಾ ಸೈಲೆಂಟ್ ಸ್ವಾತಿ. ಆ ಸೈಲೆಂಟಲ್ಲಿ ಇಟ್ಕೊಂಡೇ ನನ್ನ ಲವ್ ಮಾಡಿ.
ಸೊ ಒಂದ್ಸಲ ಏನು ಇದು ಕಾಲೇಜಲ್ಲಿ ಗೋವಾ ಟ್ರಿಪ್ ಕರ್ಕೊಂಡು ಹೋದ್ರು, ನಮ್ಗೆ industry visit B B M ಅಲ್ವಾ. ಇವ್ರಿಗೇನಂದ್ರೆ ಹೋಗ್ಬಾರ್ದು ಅಂತ. ನೆಗೆ ಇವ್ರಿಗೇನಂದ್ರೆ ಆ ಟೈಮಲ್ಲಿ ನೆಗೆಟಿವ್ ಥಾಟ್ಸು, ಓ ಕ್ರೂಸಲ್ಲಿ ಕರ್ಕೊಂಡು ಹೋಗ್ತಾರೆ, ಅದು ಬಿದೋದ್ರೆ,
ಅವಾಗ ಸ್ವಲ್ಪ ಗೊತ್ತಲ್ಲ ಚೈಲ್ಡಿಶ್, ಅದು ಹಂಗೆ ಇರುತ್ತೆ.
ಬಸ್ಸಲ್ಲಿ ಹೋಗ್ತಿದ್ದಾಳೆ, ಬಸ್ ಏನಾದ್ರು ಆಕ್ಸಿಡೆಂಟ್, ಆ ಥರ ತುಂಬಾ ನೆಗೆಟಿವ್ ಬರೋದು ಇವ್ರಿಗೆ. ತುಂಬಾ ಹಾರರ್ ಮೂವೀಸು, ಥ್ರಿಲ್ಲರ್ ಮೂವೀಸ್ ನೋಡ್ಬಿಟ್ಟು ಹಂಗೆ ಆಗ್ಬಿಟ್ಟಿದ್ರು. ಸೊ ಹೋಗ್ಬೇಡ ಹೋಗ್ಬೇಡ ಅಂತ ಒಂದೇ ಇದು ಅಲ್ಲ,
ನೀನ್ ಹಂಗೆ ಹೇಳಿದ್ರು ನೀನ್ ಹೇಳೋದು ಹೆಂಗೆ, ನೀವು ಸಿಕ್ಕಾಗ್ಬಿಟ್ಟಿದ್ದ.
ಇನ್ವಾಲ್ವ್ ಆಗ್ಬಿಟ್ಟು ಆ ಥರ ಸ್ಟೋರೀಸ್ ನೋಡಿ ಇನ್ವಾಲ್ವ್ ಆಗ್ಬಿಟ್ಟಿದ್ರು.
ಹ್ಮ್
ಸೊ ಸರಿ, ನಮ್ಗೆ ನಾನೇನಂದ್ರೆ
ಕರೆಕ್ಟಾಗಿ ಹೇಳಿದ್ರು. ಆ ಥರ ಸ್ಟೋರೀಸ್ ನೋಡಿ ನೋಡಿ ದೆವ್ವನ್ ನೋಡಿ ನೋಡಿ ಸ್ವಾತಿಲ್ ನನಗೆ ಅದು ಕಾಣ್ತು, ಅದಕ್ಕೆ ನಾನು ಹಿಂದೆ ಹೋಗ್ಬಿಟ್ಟೆ.
ಸೊ ನನಗೇನಂದ್ರೆ ಅದು ಇಂಡಸ್ಟ್ರಿ ವಿಸಿಟ್ ಮಿಸ್ ಮಾಡ್ಕೋಬಾರ್ದು, ಫೈನಲ್ ಇಯರ್ ಅಲ್ವಾ, ಮತ್ತೆ ಆಪರ್ಚುನಿಟಿ ಸಿಗಲ್ಲ, ನಾನು ಹೋಗ್ಲೇಬೇಕು ಅಂತ ಇವ್ರು ಬೇಡ ಅಂತ.
ಹ್ಮ್ ಹೌದು.
ಆಮೇಲೆ ಸ್ಕೂಲ್ ಹತ್ರ ಬ ಅಯ್ಯೋ ಸಾರಿ ಕಾಲೇಜ್ ಹತ್ರ ಬಂದು ಇವರು ನಮ್ಮ ಮಮ್ಮಿ ಡ್ರಾಪ್ ಮಾಡಕ್ ಬಂದ್ರು.
ಆ ಪ್ರಾಜೆಕ್ಟ್ ಮಾಡೋದಕ್ಕೆಲ್ಲ ನಾನೇ ಹೆಲ್ಪ್ ಮಾಡಿದ್ದು, ನಾನೇ ಟೈಪ್ ಮಾಡಿದ್ದು, ನಾನೇ ಬೈಂಡಿಂಗ್ ಎಲ್ಲ ಮಾಡಿಕೊಟ್ಟಿದ್ದು.
ಒಂದ್ ನಿಮಿಷ, ಗೋವಾದ ಹೇಳ್ತಾ ಇರೋದು.
ಅದಕ್ಕೆ ಆಬ್ವಿಯಸ್ಲಿ ನನ್ನನ್ನು ಕರ್ಕೊಂಡು ಹೋಗ್ಬೇಕು, ಹಿಂಗೆ ಬಿಟ್ಟು ಹೋಗ್ತೀಯ ಅಂದ್ಬಿಟ್ಟು ನಾನು ಬಂದಿದ್ದು.
ಬಂದ್ರು ಬಿಡಕ್ಕೆ. ಸರಿ, ಡ್ರ ನಾನು ಅವಾಗ ಮೊಬೈಲ್ ಇರಲಿಲ್ಲ, ನಮ್ಮ ಕ್ಲಾಸಲ್ಲಿ ಒಂದೇ ಒಂದು ಹುಡುಗ ಇರೋನು, ಅವನ ಹತ್ರ ಮಾತ್ರ ಮೊಬೈಲ್ ಇತ್ತು. ಅವ್ನ ನಂಬರ್ ತೊಗೊಂಡ್ರು, ನಂಗೆ ಗೊತ್ತಿಲ್ಲ ಹಿಂಗೆ ತೊಗೊಂಡ್ರು ಅಂತಾನೆ.
ಈ ಡ್ರೈವರ್ ನಂಬರ್ ತೊಗೊಂಡಿದ್ದು.
ಆಮೇಲೆ ಡ್ರೈವರ್ ನಂಬರ್ ನಂಗೆ ಗೊತ್ತಿಲ್ದೇನೆ ತೊಗೊಂಡಿದ್ದಾರೆ, ಎಲ್ಲೆಲ್ಲಿ ರೀಚ್ ಆಗ್ತೀರಾ ಕೇಳಕ್ಕೆ ಅಂತ. ಆಮೇಲೆ ಹಿಂಗೆ ನೋಡ್ತೀನಿ ವಿಂಡೋ ಅಲ್ಲಿ ಕಣ್ಣಲ್ಲಿ ಕಣ್ಣಲ್ಲಿ ಒಂದೆರಡು ಡ್ರಾಪ್ ಕಾಣಿಸ್ತು, ಹುಷಾರು ಹುಷಾರು.
ಹ್ಮ್
ನಮ್ಮ ಮಮ್ಮಿ ಹ್ಯಾಪಿಯಾಗಿ ಕಳಿಸ್ತಿದ್ದಾರೆ, ಅವ್ರಿಗೇನು ಫೀಲ್ ಇಲ್ಲ. ಸರಿ ಅಂತ ನಾನು ನನಗೆ ಟ್ರಿಪ್ಪಿಗೆ ಹೋಗೋ ಖುಷಿಯಲ್ಲಿ ಹೋದೆ. ಆಮೇಲೆ ನೋಡಿದ್ರೆ ಫೋನು ಇವ್ರ ಮಮ್ಮಿ ನಂಬರ್ ಇರೋದು, ಮಾಡಿದ್ರೆ ಅವ್ರ ಮಮ್ಮಿ ತೆಗಿತಾನೆ ಇಲ್ಲ. ಒಂದ್ಸಲ ಮಾತ್ರ ತೆಗೆದ್ಬಿಟ್ಟು ಹೇಳಿದ್ರು, ಏನಕ್ಕೆ ಪಾಪ ನೀನು ಹೋದೆ, ಅವ್ನು ಊಟನೇ ಮಾಡಲಿಲ್ಲ ಇವತ್ತು. ನಾನು ಇನ್ನೇನು ಮಾಡಲಿ, ಅರ್ಧ ಆಲ್ರೆಡಿ ಹೋಗ್ಬಿಟ್ಟಿದ್ದೀನಿ. ಆಮೇಲೆ ಇವ್ರ ಅಣ್ಣ, ನಾವು ಅದೇ ನಮ್ಮ ಫ್ರೆಂಡ್ ನಂಬರ್ ಕೊಟ್ಟಿದ್ದೆ ಇವ್ರ ಮಮ್ಮಿಗಲ್ವಾ, ಅವ್ರ ಅಣ್ಣ ಮಾಡಿದಾರೆ ತಗೊಂಡು.
ಸಾರಿ ಸಾರಿ ಇವ್ರ ಫೋನ್ ನಾನು ಮಿಸ್ಟೇಕ್ ಮಾಡ್ಕೊಂಡಿದ್ದೆ, ಫೋನೇ ಮಾಡಿಲ್ವಲ್ಲ, ಏನಪ್ಪ ಫೋನೇ ಇಲ್ಲ, ಅಟ್ಲೀಸ್ಟ್ ರೀಚ್ ಆದ್ನಾ ಇಲ್ವಾ ಅಷ್ಟು ಕೇಳಬೇಕಲ್ವಾ ಅಂತ ನಾನು ಇದು ಮಾಡಿ ಇವ್ರ ಅಣ್ಣಂಗೆ ಮಾಡಿದೆ. ಏನಾಯ್ತು ಅನಂತು ಹಿಂಗೆ ಅನಿಲ್ ಫೋನ್ ನಿನಗಿನ ಮುಂಚೆ ಅಲ್ಲಿದೆ,
ಓ ಮಿಸ್ಟರ್ ಅಂಡ್ ಮಿಸಸ್ ರಾಮಾಚಾರಿ ಎಷ್ಟು ಎಷ್ಟು
ಹುಷಾರು, ನಿನ್ಗಿನ್ನ ಮುಂಚೆ ನಿನ್ ಜಾಗದಲ್ಲಿ ಇರ್ತಾನೆ ಅಂದ್ರು. ನನಗೆ ಒಂದ್ ಸೆಕೆಂಡು ಬಿ ಪಿ ಹೆಂಗ್ ಹತ್ತಿತ್ತು ಅಂದ್ರೆ, ಏನಕ್ಕೆ ಬರ್ಬೇಕು ಅಂದ್ರೆ, ನಾವು ಏನಕ್ಕೆ ಬರ್ಬೇಕು ಅಂದ್ರೆ ನೆಗೆಟಿವ್ ವೇ ಆಗಲ್ಲ. ಒಂದ್ ಟ್ರಿಪ್ ಅಂತ ಹೋಗಿದೀವಿ, ಒಂದು ನಮಗೂ ಒಂದು ಮೆಮೊರೇಬಲ್ ಅಲ್ವಾ. ಇವ್ರಿದ್ರೆ ನಮ್ ಕಾನ್ಸಂಟ್ರೇಷನ್ ಎಲ್ಲ ಇವ್ರ ಹತ್ರನೇ ಇರುತ್ತೆ. ಅಲ್ಲಿ ಹೋಗ್ರೆ ಇನ್ನು ನಮ್ಮ ರೂಮ್ಸ್ಗೆಲ್ಲ ಇಳಿತೀವಿ ಬಸ್ಸಿಂದ, ಗೇಟ್ ಹತ್ರ ಹೆಂಗಿದ್ದಾರೆ ವಿವೇಕಾನಂದ ಸ್ವಾಮಿ ವಿವೇಕಾನಂದ.
ನೀನ್ ಮಾತಾಡ್ಸಿದ್ದೆ ಎಲ್ಲ ತಾನೆ, ಹೇಳು.
ನನಗೆ ಸಿಕ್ಕಾಪಟ್ಟೆ ಸಿಟ್ಟು. ಆಮೇಲೆ ಸೈ ಅಲ್ಲೆಲ್ರಿಗೂ ಗೊತ್ತಾದ್ರೆ ಚೆನ್ನಾಗಿರಲ್ಲ ಅಂದ್ಬಿಟ್ಟು ಸೈಡಿಗೆ ಬಂದೆ. ಅನಿಲ್, ನೀನು ಇಲ್ಲಿ ಬಂದಿರೋದಕ್ಕೆ ಪನಿಷ್ಮೆಂಟು, ನಿನ್ನ ಮುಖ ನಾನು ನೋಡಲ್ಲ, ತ್ರೀ ಡೇಸ್ ಇಲ್ಲಿ ಇರ್ತೀನಿ, ನಿನ್ನ ಮುಖನೂ ನೋಡಲ್ಲ, ಮಾತಾಡ್ಸಲ್ಲ. ಇಲ್ಲಿ ಯಾರಾದ್ರೂ ಒಬ್ಬರು ಟೀಚರ್ ಲೆಕ್ಚರರ್ ಗೊತ್ತಾದ್ರೆ ನನ್ನ ಹೆಸರು ಹೋಗುತ್ತೆ, ಒಂದೊಳ್ಳೆ ಹೆಸರಿದೆ ಅಂದ್ಬಿಟ್ಟು ಹೋಗಿದ್ದು. ಆ ಕ್ರೂಸ್ಗೂ ಬಂದಿದ್ದಾರೆ, ಎಲ್ಲರೂ ಡ್ಯಾನ್ಸ್ ಮಾಡು ಡ್ಯಾನ್ಸ್ ಮಾಡು ಅಂತ ಹೇಳ್ಕೊತಿದ್ದಾರೆ ಇವರು. ಹಿಂಗೆ ನೋಡ್ತೀನಿ, ನಾನೇನ್ ಡ್ಯಾನ್ಸ್ ಮಾಡ್ಲಿ ಸುಮ್ಮನೆ.
ಅಂದ್ರೆ ಅವಾಗ ಸ್ವಲ್ಪ ನೆಗೆಟಿವ್ ಥಾಟ್ ಇರೋದು ನನಗೆ, ಏನಾದರೂ ಆಗ್ಬಿಟ್ರೆ.
ಸೊ ನೀನ್ ಹೋದ್ರೆ ನಿನ್ ಜೊತೆ ನಾನು ಬರ್ತೀನಿ.
ಆದ್ರೆ ಅವಾಗಿತ್ತು, ಈಗೇನಿಲ್ಲ.
ಸೊ ಅದೊಂದು ನಮ್ಮ ಲೈಫಲ್ಲಿ
ಒಂದೊಂದು ಚೆನ್ನಾಗಿತ್ತು,
ಒಂದು ಬೆಸ್ಟ್ ಇನ್ಸಿಡೆಂಟ್ ಅಂತ ಹೇಳ್ಬೋದು.
ನೆನಪು ಮಾಡ್ಕೊಂಡ್ಬಿಟ್ಟಿದ್ಯಾ ಅದನ್ನೆಲ್ಲ. ನೀನೇನು ಸ್ವಾತು
ಅದು ಅದ್ರ ಜೊತೆಗೆ ಇನ್ನೊಂದು ಹೇಳ್ಬೇಕು ಅಂದ್ರೆ, ಅದ ಕೆಲಸ ಬಿ ಬಿ ಎಂ ಆದ್ಮೇಲೆ ಆಫೀಸಿಗೆ ಜಾಯ್ನ್ ಆದೆ.
ಸ್ವಾತು ಅದೆಲ್ಲ ಹೇಳ್ಬೇಡ ಬಿಡೆ, ನೀನೇನೆ.
ಕ್ರಾಸ್ ಫನ್ನಿ ಇನ್ಸಿಡೆಂಟ್ ಇಲ್ಲದು. ಏನಂದ್ರೆ ಪೊಸೆಸಿವ್ ಅಂತ ಹೇಳ್ತಿದ್ದೀನಿ, ಇವ್ರು ಆ ಥರ ಅಂತ ಹೇಳ್ತಿಲ್ಲ. ಆ ಟೈಮಲ್ಲಿ ಹ್ಮ್ ಅದು ಅಷ್ಟಿಲ್ಲ.
ಲಕ್ಷ್ಮೀ ನಿವಾಸ ಧಾರಾವಾಹಿ ಜಯಂತ್ ತರ ಅಂತೂ ಅಲ್ಲ.
ಇಲ್ಲ ಇಲ್ಲ, ಅಷ್ಟೊಂದೆಲ್ಲ ಇಲ್ಲ.
ಸೊ ಆಮೇಲೆ ಕೆಲ್ಸಕ್ಕೆ ಜಾಯ್ನ್ ಆದ್ನಲ್ಲ, ಇಲ್ಲ
ಯಾವ್ದೇ ಮಾತಾಡ್ಸಿದ್ರು ಹೊಡಿತಾನೆ ನೋಡಿ ಬೇರೆಯವ್ರಿಗೆಲ್ಲ, ನಾನು ನೋಡ್ದು ಬಿಡ್ತಾರ ಆಮೇಲೆ.
ಆ ಥರ ಇದ್ದಿದ್ರೆ ಅಷ್ಟೇ, ಆಮೇಲೆ ನಾನು ಹೊಡಿಬೇಕಾಗ್ತಿತ್ತು.
ಹ್ಮ್
ಏನಾಯ್ತು, ಕೆಲ್ಸಕ್ಕೆ ಹೋಗ್ ಹೋದ್ನಲ್ಲ, ಒನ್ ಮಂತ್ಗೆ ರಾಖಿ ಹಬ್ಬ ಬಂತು. ನಿಮ್ ಟೀಮಲ್ಲಿ ಎಷ್ಟು ಜನ ಅಂದ್ರು.
ಸ್ವಾತು ಇದು ಬೇಡ ಬಿಡೆ, ಅದು ಚೆನ್ನಾಗಿರಲ್ಲ ಸ್ವಾತು, ನೀನೇನ್ ಸ್ವಾತು
ಇರಾನಿಲ್ ಇದೆಲ್ಲ ಒಂದು ಸ್ವೀಟ್ ಮೂಮೆಂಟ್. ಹದಿನೆಂಟು ಜನ ಅಂದೆ, ಇನ್ಕ್ಲೂಡಿಂಗ್ ಕ್ಯಾಬ್ ಡ್ರೈವರ್ಗೂ ಸೇರಿ ನೀನ್ ರಾಖಿ ಕಟ್ಬೇಕು ಅಂತ ಹೊಸ್ದಾಗಿ.
ಅಂದ್ರೆ ಹೊಸ್ದಾಗಿ ಅಲ್ವಾ, ಸೊ ಅವಾಗ ಹಂಗಿದ್ದೆ ನಾನು ಅಷ್ಟೇ.
ಆಮೇಲೆ ಸೀರಿಯಸ್ ಆಗಿ ಹೇಳ್ತೀನಿ, ಮದ್ವೆ ಆದ್ಮೇಲೆ ಅದ್ ಹೆಂಗ್ ಚೇಂಜ್ ಆದ್ರಂತಾನೆ ಗೊತ್ತಿಲ್ಲ.
ಮದ್ವೆ ಮುಂಚೆನೆ ಚೇಂಜ್ ಆದೆ.
ಅಂದ್ರೆ ಒಂದ್ ಮದ್ವೆಗೆ ಮುಂಚೆ ಒಂದ್ ಟೂ ತ್ರೀ ಮಂತ್ಸ್ ಮುಂಚೆ ಫುಲ್ ಚೇಂಜು,
ಟೂ ತ್ರೀ ಮಂತ್ಸ್ ಮುಂಚೆ ಹೇಳಿ ಸ್ವಾತು, ಒಂದ್ ವರ್ಷ ಒಂದೂವರೆ ವರ್ಷ ಮುಂಚೆನೆ ಚೇಂಜ್ ಆದೆ.
ಸ್ವಲ್ಪ ಚೇಂಜ್ ಆದ್ರು ಮದ್ವೆ ಆದ್ಮೇಲೆ ಅಂತೂ ಕಂಪ್ಲೀಟ್.
ಯಾವ ಪಾಯಿಂಟ್ ಅಲ್ಲಿ ಚೇಂಜ್ ಆಗ್ಬೇಕನ್ಸ್ತು ನಿಮ್ಗೆ?
ಹ್ಮ್ ಗೊತ್ತಿಲ್ಲ ಚೇಂಜ್ ಆಗೋದು ಅಂದ್ರೆ ನಮ್ಗೆ ಏನ್ ಗೊತ್ತಾ, ಅವಾಗ ನಿಮ್ಗೆ ಗೊತ್ತಲ್ಲ ಆ ಏಜಲ್ಲಿ ಹಂಗಿರುತ್ತೆ ನಮ್ಗೆ.
ಯಾವ ಪಾಯಿಂಟ್?
ಅಂದ್ರೆ ಆ ರಾಖಿ ಕಟ್ಟು ಅದೆಲ್ಲ ಬರುತ್ತೆ, ಅದೇನು ಮಾಡೋಕ್ಕಾಗಲ್ಲ, ಸುಮ್ಮನೆ ಇಂಪ್ರೆಸ್ ಮಾಡೋಣ ಅಂದ್ಬಿಟ್ಟು ಹಂಗೆ ಮಾಡಕ್ ಹೋದೆ, ಅದು ಬೇರೆ ತರ ಆಗೋಯ್ತು ಅಷ್ಟೇ.
ಇವತ್ತಿಗೂ ನಮ್ಮ ಆಫೀಸ್ ಕೊಲೀಗ್ಸ್ ರೇಗಿಸ್ತಾರೆ ಫೋನ್ ಮಾಡಿದ್ರೆ, ಸರಿ ಹೋದ್ರ ನಿಮ್ಮ ಹಸ್ಬೆಂಡ್, ಇಲ್ಲ ಹಂಗೆ ಇದ್ದಾರಾ ಅಂತ ಮಾತಾಡ್ತಾರೆ, ಬಟ್ ರೇಗಿಸ್ತಾರೆ ಆ ಇನ್ಸಿಡೆಂಟ್ಸ್ ಎಲ್ಲ ನೆನ್ಸ್ಕೊಂಡು.
ನಾವು ಯಾಕೆ ನಂತರ ಮಾತಾಡಲ್ವಾ ಚೆನ್ನಾಗಿ ಮತ್ತೆ ಹೀಗಾದ್ರೆ ಎಲ್ಲ ಇಲ್ಲ ಬಿಡಿ.
ನೀವು ನನ್ಗೆ ಇನ್ನೊಂದು ಕ್ವಶನ್ ಇದೆ, ಮದ್ವೆ ಆದ್ಮೇಲೆ ಪಾಪ ಹುಡುಗಿ ಹೇಳಲ್ಲ ಮದ್ವೆ ಆಗೋಯ್ತು ಅಂತ, ಏನು ಅಳಲ್ಲ, ಅಯ್ಯೋ ಯಾಕಾದ್ರೂ ಮದ್ವೆ ಆದ್ನೋ ಯಾಕಾದ್ರೂ ಲವ್ ಮಾಡಿದ್ನೋ ಅಂತ ಯಾಕೆ ಗಂಡಸರು ಹೇಳೋದು ಅಂತ?
ಅಂದ್ರೆ ನನಗೇನು ಅನ್ಸಿಲ್ಲ ಅಪ್ಪ, ನಾನು ಖುಷಿಯಾಗೇ ಇದ್ದೀನಿ.
ಹೌದಾ? ಎಲ್ಲಿ
ಹ್ಞೂಮಾ, ನಾನು ನೋಡಿದ್ರೆ ಗೊತ್ತಾಗಲ್ವಾ? ಖುಷಿಯಾಗಿದ್ದೀನಿ ಆ ಥರ ಎಲ್ಲ ನನಗೆ.
ಅವಾಗೆಲ್ಲ ಹೇಳಿದ್ರಿ ನಾನು ಲವ್ ಮಾಡ್ಬಾರ್ದಿತ್ತು ಈಗ ಅನ್ಸುತ್ತೆ ಅಂತ ಸ್ವಲ್ಪ.
ಅದೆಲ್ಲ ಸುಮ್ಮನೆ ಜೋಕ್, ಅದು ಸೀರಿಯಸ್ ಆಗಿಲ್ಲ.
ಓಕೆ
ಸೊ ಖುಷಿಯಾಗಿದ್ಯಾ?
ಮತ್ತೆ ಆಡ್ಬಿಟ್ಟೆ ಸ್ವಾತಿ ಅನ್ನತ್ತೆ, ಸ್ವಾತಿ ಇಲ್ಲ ಅಂದ್ರೆ ಸ್ಟಾಪ್ ಅಷ್ಟೇ.
ಓ,
ನಾನು ನೋಡಿ ನಿಜ ಹೇಳಿದ್ರೆ ನಂಬಲ್ಲ ಸ್ವಾತು ನೀನು. ಇಲ್ಲ, ಆ ಥರ ಏನಿಲ್ಲ. ಬಟ್ ಅದೇ ಕೆಲವ್ರು ಏನಂದ್ರೆ ಹಂಗೆ ಅನ್ಸಿರ್ಬೋದು, ಬಟ್ ನನಗೆ ಯಾವತ್ತೂ ಆ ಥರ ಅನ್ಸಿಲ್ಲ, ಖುಷಿ ಆಗುತ್ತೆ. ಸೊ ಈಗ ನಾನು ಡೀಸೆಂಟ್ ಅಂದ್ರೆ ನಾನು ನನ್ನನ್ನ ಕ್ವಶನ್ ಮಾಡ್ತಾಳೆ, ನಾನೇನು ಕ್ವಶನ್ ಮಾಡಲ್ಲ, ಅಷ್ಟೇ ಚೇಂಜ್ ಇವಾಗ.
ನಾನು ಸ್ವಲ್ಪ ಹೇಳಿದ್ನಲ್ಲ serial ಅಪರ್ಣಾ ಕ್ಯಾರೆಕ್ಟರ್ ಹೇಗೋ ಯಾರಾದ್ರೂ ಕಾಲ್ ಮಾಡಿದ್ರೆ ಹಿಂಗೆ ನೋಡೋದು, ಇವ್ರಿಗದು ಇರಿಟೇಟ್.
ಹೌದು,
ಅದು ಆಟೋಮೆಟಿಕ್ ಆಗಿ ಬಂದ್ಬಿಡುತ್ತೆ ಹುಡ್ಗೀರ್ಗೆ. ಪಕ್ಕದಲ್ಲಿದ್ದಾಗ ಫೋನ್ ರಿಂಗ್ ಆದ್ರೆ ಸುಮ್ಮನೆ ಹಿಂಗೆ ಯಾರು ಅಂತ ನೋಡ್ಬೇಕು.
ಆ ಥರ.
ಓಕೆ ಅಂದ್ರೆ ನೀವು ಇಷ್ಟೆಲ್ಲ ಫನ್ನಿ ಆಗಿದ್ರು ಕೂಡ ನಿಮ್ಮ ಮಧ್ಯೆ ಒಂದು ಸೀರಿಯಸ್ ರಿಲೇಶನ್ಶಿಪ್ ಕಂಟಿನ್ಯೂ ಮಾಡಿದ್ರಿ. ಅವಾಗ ಹೇಳಿದ್ರಿ ನೀವು ಹೆಲ್ತ್ ಅಪ್ಸೆಟ್ ಆಗಿರೋದು ಅಂತ, ಅದೇ ಟರ್ನಿಂಗ್ ಪಾಯಿಂಟ್ ಅಂತ ತುಂಬಾ ಸಲ ಹೇಳಿದಿರ ನಾನು ಲೈಫ್ ಡಿಸಿಷನ್ ತಗೊಳಕ್ಕೆ ಅಂತ.
ಹ್ಮ್ ಹ್ಮ್ ಹೌದು. ಹ್ಮ್
ಅದಾದ ಅದಾದ್ಮೇಲೂ ಅಷ್ಟೊಂದು ಪಾಸಿಟಿವ್ ಇದ್ನ ನಾನು. ನೋಡಪ್ಪ, ತಲೆನೇ ಇಲ್ಲ ನನಗೆ. ಹಾ, ಹೇಳಿ.
ಇಲ್ಲ, ಇನ್ಸಿಡೆಂಟ್ ಆಕ್ಚುಲಿ ಟರ್ನಿಂಗ್ ಪಾಯಿಂಟ್. ಯಾಕಂದ್ರೆ ನಮ್ಮ ಮನೇಲಿ ಸ್ವಲ್ಪ ಪ್ರಾಬ್ಲಮ್ ಇತ್ತು, ಒಪ್ಕೊಳ್ತಿರ್ಲಿಲ್ಲ. ಸೊ ಆ ಪಾಯಿಂಟ್ ಆ ಟೈಮಲ್ಲೇ ಅವ್ರಿಗೆ ಗೊತ್ತಾಗಿದ್ದು, ಓಕೆ ನಮ್ಮ ಹಳ್ಳಿ ಹೆಂಗೆ ಅಂತ.
ಅಲ್ಲ, ಗೊತ್ತಾಗಿದ್ದಲ್ಲ ಅವ್ರಿಗೆ ಗೊತ್ತಾಗೋಯ್ತು, ಇನ್ನು ಈ ಥರ ಸಿಗಲ್ಲ ಅಂದ್ಬಿಟ್ಟು. ಓಹೋ,
ಸೊ ಅವಾಗಿಂದ ನಮ್ಮ ತಂದೆ ಫುಲ್ ಸೈಲೆಂಟ್ ಆಗ್ಬಿಟ್ರು.
ಓಕೆ, ಅದು ಹೆಲ್ತ್ ಅಪ್ಸ್ ಅದ್ರ ಬಗ್ಗೆ ಸ್ವಲ್ಪ ಹೇಳ್ಬೋದಾ?
ಹೌದು.
ಹೆಲ್ತ್ ಪ್ರಾಬ್ಲಮ್ ಬಗ್ಗೆ.
ಹೆಲ್ತ್ ಅಂದರೆ ನನಗೆ second year B B M ಓದುವಾಗ ನಾವು ಜಕ್ಕೂರಲ್ಲಿದ್ವಿ ಅವಾಗ.
ಹ್ಮ್
ತುಂಬ ಸ್ವಲ್ಪ ನಡಿಬೇಕಿತ್ತು ಬಸ್ ಸ್ಟಾಪ್ಗೆಲ್ಲ.
ಹ್ಮ್
ನಮ್ಮ college M L A Malleshwaram.
Hmm
So ಎರಡು ಬಸ್ಸೆಲ್ಲ ಹಿಡ್ಕೊಂಡು ಹೋಗ್ಬೇಕಿತ್ತು. ನಾನು ತುಂಬ ಸಣ್ಣ ಇದ್ದೆ ಅವಾಗ, ಇದ್ರಲ್ಲಿ ಅರ್ಧ ಇದ್ನೇನೋ, ಏನೂ ತಿಂತಾ ಇರಲಿಲ್ಲ ಅಷ್ಟು. ಸೊ ಏನಂದರೆ ನಾನು ತುಂಬ ಓಡಾಡ್ತಿದ್ನಲ್ಲ, ಇಲ್ಲಿಂದ ತುಂಬ ಪೇಯ್ನ್ ಬರುತ್ತಲೆ. ನಾನೇನು ಅನ್ಕೊಂಡೆ, ಅವಾಗ ಬಿಸಿಲುಗಾಲ ಇತ್ತು, ತುಂಬ ಹೆವಿ ಬಿಸಿಲು. ಮೇ ಬಿ ಆ ಬಿಸಿಲಲ್ಲಿ ನಡೀತೀನಲ್ಲ ಅದಕ್ಕೆ ಇರ್ಬೋದು ಅದಕ್ಕೆ ಇರ್ಬೋದು ಅಂತ ಸ್ವಲ್ಪ ನೆಗ್ಲೆಕ್ಟ್ ಮಾಡಿಬಿಟ್ಟೆ. ಸರಿ, ಆಮೇಲೆ ಇನ್ನೇನು ಎಕ್ಸಾಮ್ ಬೇರೆ ಸ್ಟಾರ್ಟ್ ಆಗೋಯ್ತು. ಎಕ್ಸಾಮ್ ಆದಮೇಲೆ ತೋರ್ಸೋಣ, ಈಗ ಮಧ್ಯದಲ್ಲಿ ಬೇಡ ಅಂದ್ಬಿಟ್ಟು ಇನ್ನೇನು ಒಂದು ಎಕ್ಸಾಮ್ ಇದೆ ಅಂದಾಗ ಆಗಲೇ ಇಲ್ಲ. ಒಂದು ಎಕ್ಸಾಮ್ ಬರ್ದ್ಬಿಟ್ಟು ಬಂದು ಮಲಗ್ದವಳು ಫುಲ್ ಹಂಗೆ ಅಂಟ್ಕೊಂಡ್ಬಿಟ್ಟಿದ್ದೀನಿ ನೆಲಕ್ಕೆ, ಈ ಚಾಪೆ ಮೇಲೆ ಮಲಗ್ದವಳು ಹಂಗೆ ಅಂಟ್ಕೊಂಡ್ಬಿಟ್ಟಿದ್ದೀನಿ. ಆಮೇಲೆ ನಮ್ಮ ಮಮ್ಮಿಗೆ ತುಂಬ ಭಯ ಆಗಿ, ಸರಿ ಅನಿಲ್ನ ಅವ್ರ ಮಮ್ಮಿನ ಕರ್ಸೋಣ, ಅವ್ರಂದ್ರೆ ಇಷ್ಟ ಅಲ್ವಾ, ಫಸ್ಟ್ ಎಲ್ಲರೂ ಹಾಸ್ಪಿಟ್ಲಿಗೆ ತೋರ್ಸೋಣ ಅಂದ್ಬಿಟ್ಟು ಇವ್ರು ಬಂದು ಎಷ್ಟು ಕರೆದ್ರು ನಂಗೆ ಏನೂ ಜ್ಞಾಪಕ ಇಲ್ಲ. ಆಲ್ಮೋಸ್ಟ್ ಒಂಥರ ಅನ್ಕಾನ್ಷಿಯಸ್ ಅಲ್ಲ, ಹ್ಞೂ
ಹ್ಞೂ, ಫುಲ್ ಹೌದು.
ಅವಾಗ ಏಜ್ ಎಷ್ಟಾಗಿತ್ತು ನಿಮ್ಮಿಬ್ರಿಗೂ?
ಅನ್ಕಾನ್ಷಿಯಸ್.
ಹಾಂ ಸರಿ, ಎಷ್ಟು?
ಅವಾಗ ಸೆಕೆಂಡ್ ಇಯರ್ ಡಿಗ್ರಿ ಅಂದರೆ ಆಲ್ಮೋಸ್ಟ್
ಟ್ವೆಂಟಿ ಅನ್ಸುತ್ತೆ.
ಏಯ್ಟೀನ್ ನೈನ್ಟೀನ್ ಇರಬೇಕು ಆ ಏಜ್, ಸೆಕೆಂಡ್ ಇಯರ್ ಡಿಗ್ರಿ. ಆಮೇಲೆ ಸರಿ ನಮ್ಮ ಮನೆ ಹತ್ರ ಇರೋ ನಾರ್ಮಲ್ ಕ್ಲಿನಿಕ್ ಕರ್ಕೊಂಡು ಹೋದ್ರು. ಅಲ್ಲಿ ಅವರು ಮೇ ಬಿ ಫ್ಯಾನ್ ಗಾಳಿಗೂ ಒಬ್ಬೊಬ್ರಿಗೆ ಹಿಂಗಾಗುತ್ತೆ ಅಂತ ನಾರ್ಮಲ್ ಅಂತ ಹೇಳಿ ಕಳಿಸ್ಬಿಟ್ರು. ಬಟ್ ಲಿಟ್ರಲಿ ಆಮೇಲೆ ಎದ್ದೇಳಲೇ ಇಲ್ಲ, ನಾನು ಅನ್ಕಾನ್ಷಿಯಸ್ ಆಗ್ಬಿಟ್ಟೆ. ಆಮೇಲೆ ಇಮಿಡಿಯೇಟಾಗಿ ಪಾಪ ಇವ್ರು ಬಂದು, ಅವಾಗ ನಮ್ಮ ಮಮ್ಮಿಗೆ ಸ್ವಲ್ಪ ತೊಂದರೆ ಆಯ್ತು ನಮ್ಮ ಮನೇಲಿ, ನಮ್ಮ ತಂದೆ ತಾಯಿಗೆ. ಆಮೇಲೆ ಇವ್ರ ಮಮ್ಮಿ ಬಂದು ಅದನ್ನು ತುಂಬ ನೆನ್ಸ್ಕೋತೀವಿ ಈಗಲೂ ನಾನು ನಮ್ಮ ಮಮ್ಮಿ. ಪಾಪ ಗೋಲ್ಡ್ ಇಯರಿಂಗ್ಸ್ ಆ ಟೈಮಲ್ಲಿ ಕ್ಯಾಶ್ ತಂದಿರಲಿಲ್ಲ ಅವರು, ಅವ್ರ ಹತ್ರ ಇದ್ದಿದ್ದು ಇಯರಿಂಗ್ಸ್ ಹಂಗೆ ಪ್ಲೆಡ್ಜ್ ಮಾಡಿ ಅಲ್ಲಿ ಯಾವ್ದು ಲೋಕಲ್ ನರ್ಸಿಂಗ್ ಹೋಮ್ ಇದೆಯೋ ಇಮಿಡಿಯೇಟ್ ಕರ್ಕೊಂಡು ಹೋದ್ರು. ಅಲ್ಲಿ ನೋಡಿದ್ರೆ ಲೈಕ್ ಇದು ಎಲ್ಲ ಟೆಸ್ಟು ಕೋಮಾಗ ಹೋಗ್ಬಿಟ್ಟಿದ್ದೀನಿ, ನಂಗೆ ಏನಾಗಿದೆ ಅಂತಾನೆ ಗೊತ್ತಿಲ್ಲ ಲಿಟ್ರಲಿ. ಅದೇನದು ಏನೇನೋ ಸ್ಕ್ಯಾನಿಂಗ್, ಇವಾಗ ನೆನ್ಸ್ಕೊಂಡ್ರೂ ಭಯ ಆಗುತ್ತೆ.
ಕರೆಂಟ್ ಶಾಕ್ನೆಲ್ಲ ಕೊಡ್ತಾರಲ್ಲ, ಏನೋ ಎಲ್ಲ ಮಾಡ್ತಿದ್ರು.
ಸಿ ಟಿ ಸ್ಕ್ಯಾನು ಅದೆಲ್ಲ ಮಾಡಿಸಿ ಲೈಕ್ ಏನೋ ಪ್ರಾಬ್ಲಮ್ ಇದೆ ನೋಡೋಣ, ಇದು ಪಾಸಿಟಿವ್ ಆಗಿ ಬಂದರೆ ನೆಕ್ಸ್ಟ್ ನೋಡೋಣ ಟ್ರೀಟ್ಮೆಂಟ್ ಅಂತ ನೋಡಿದ್ರೆ, ಆಮೇಲೆ ನರ್ಸಿಂಗ್ ಹೋಮಲ್ಲಿ ಟೂ ಡೇಸ್ಗೆ ಆಲ್ಮೋಸ್ಟ್ ಬಿಲ್ ನಮಗೆ ಟೆನ್ ತೌಸಂಡ್ ಫಿಫ್ಟೀನ್ ತೌಸಂಡ್ ಆಗೋಯ್ತು.
ಓಕೆ,
ಅವಾಗ ತುಂಬ ತೊಂದರೆ ಬೇರೆ. ಪಾಪ ಇವ್ರ ಮಮ್ಮಿ ಇದ್ದಿದ್ದು ಅಮೌಂಟ್ ಎಲ್ಲ ಕೊಟ್ಟರು. ಆಮೇಲೆ ನಮ್ಮ ರಿಲೇಟಿವ್ ಒಬ್ಬರು ವಿಕ್ಟೋರಿಯಾಲಿದ್ದಾರೆ, ಅವ್ರಿಗೆ ಆಮೇಲೆ ಆ ಡಾಕ್ಟರ್ಸ್ಗೆ ಆ್ಯಕ್ಚುಲಿ thanks ಹೇಳಬೇಕು.
ಅವರಲ್ಲಿ ವರ್ಕ್ ಮಾಡ್ತಿದ್ರು, ತುಂಬಾ ಚೆನ್ನಾಗಿ ನೋಡ್ಕೊಂಡ್ರು.
ಹೆಡ್ಡಲ್ಲಿ ಸ್ಟಾಫ್ಗೆಲ್ಲ ಹೆಡ್ ಅವರು. ಅಲ್ಲಿ ಕರ್ಕೊಂಬ ಫಸ್ಟು ಅಂದರು. ಇಮಿಡಿಯೇಟ್ ಆ್ಯಂಬ್ಯುಲೆನ್ಸಲ್ಲಿ ಹೋಗಿದ್ದೀವಿ. ನಂಗೆ ಒಂದೇ ನೆನಪಿರೋದು, ಇವ್ರ ಕೈ ಇಟ್ಕೊಂಡು ಅವ್ರು ಡಾಕ್ಟ್ರ್ ಹೇಳ್ಬಿಟ್ರು, ಅಲ್ಲಿ ರೀಚ್ ಆಗೋವರೆಗೂ ಇವ್ರನ್ನ ಸ್ವಲ್ಪ ಹಿಂಗೆ ಇದು ಮಾಡ್ತಾನೆ ಇರಿ ಸ್ವಾತಿ ಸ್ವಾತಿ ಅಂತ. ಇವರು ಲಿಟ್ರಲಿ ಹೇಳ್ಬೇಕು, ಹಿಂಗೆ ಇಟ್ಕೊಂಡು ಹಿಂಗೆ ಅಲ್ಲಾಡ್ಸೋದು ನಂಗೆ ಫೀಲ್ ಇದೆ, ಬಟ್ ನಂಗೆ ಕಣ್ಬಿಡಕ್ ಆಗ್ತಿಲ್ಲ.
ಹಾ ಸರಿ ಸರಿ,
ಸ್ವಾತಿ ಎದ್ದೇಳು, ಸ್ವಾತಿ ಎದ್ದೇಳು ಅಂತ ಅಳ್ತಾ ಇದಾರೆ. ನನಗೆ ಏನೂ ಇದ್ದಿಲ್ಲ ಒಂಥರ, ನೀನು ಅಳ್ತಿದ್ದೆ ನಮ್ಮ ಮಮ್ಮಿ ಎಲ್ಲ ಹೇಳಿದ್ರು.
ಎದ್ದೇಳು ಅಂದ್ರೆ ಸಾಕು ಅಳ್ತಿರ್ಲಿಲ್ಲ ನಾನು. ಹಾ
ಬಟ್ ತುಂಬ ಹಾರಿಬಲ್ ನನ್ನ ಲೈಫಲ್ಲಿ ಆ ಇನ್ಸಿಡೆಂಟ್.
ಹೌದು,
ಅಲ್ಲಿ ಹೋದ್ವಿ, ಇಮಿಡಿಯೇಟ್ ಎಲ್ಲ ಟೆಸ್ಟು ಟಕ್ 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 ಅಂತ ಮಾಡಿದ್ರು. ಒಳ್ಳೆ ಡಾಕ್ಟರ್ಸ್ ಇದ್ರು ಅವಾಗ. ಇವಾಗಲೂ ಆ ಡಾಕ್ಟರ್ ಇದ್ದಾರೆ ಪೂರ್ಣ ಪ್ರಸಾದ್ ಅಂತ, ಅವ್ರಿಗೆ thanks ಹೇಳ್ಬೇಕು ಆ್ಯಕ್ಚುಲಿ. ಅವ್ರು ಇಮಿಡಿಯೇಟ್ ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡಿ ಎಲ್ಲ ಟೆಸ್ಟು ಮಾಡಿಕೊಂಡ್ರು. ಅವಾಗ ಗೊತ್ತಾಯಿತು ಟ್ಯೂಬರ್ಕ್ಯುಲೋಸಿಸ್ ಮೆನಾಂಜಿಟಿಸ್ ಅಂತ, ಬ್ರೈನ್ ಇನ್ಫೆಕ್ಷನ್ ಅದು. ಅದು ಇನ್ಫೆಕ್ಷನ್ ಆದರೆ ಐದರ್ ಡಂಬ್ ಆಗಿಬಿಡ್ತಾರೆ, ಇಲ್ಲ ಡೆಫು. ಪ್ರಾಪರ್ ಟ್ರೀಟ್ಮೆಂಟ್ ತಗೋಬೇಕು ಅದಕ್ಕೆ. ಸ್ವಲ್ಪ ಹೆಚ್ಚು ಕಮ್ಮಿ ಆದರೂ ಏನಾದರೂ ಒಂದು ಆ ಥರ ಆಗ್ಬಿಡುತ್ತೆ. ನನಗೆ ನಾನು ಹೋಗಿ ಅಡ್ಮಿಟ್ ಆದ್ನಲ್ಲ, ನನಗಿಂತ ಒಂದು ವಾರ ಮುಂಚೆ ಬಂದ್ರಲ್ಲ, ಅವ್ರಿಗೆ ಕಿವಿ ತುಂಬ ಪ್ರಾಬ್ಲಮ್ ಆಗ್ಬಿಡ್ತು, ಡೆಫೇ ಆಗ್ಬಿಟ್ರು ಅವರು. ಸೊ ಡಾಕ್ಟ್ರು ನಾವಿದೀವಿ ಅಂತ ಒಂದು ಇದು ಕೊಟ್ಟು, ಅದರಲ್ಲಿ ಪ್ರಾಬ್ಲಮ್ ಏನಂದರೆ ಟ್ವೆಂಟಿ ಟ್ಯಾಬ್ಲೆಟ್ಸ್ ಇಷ್ಟಿಷ್ಟು ಉದ್ದ ಇರುತ್ತೆ ಕ್ಯಾಪ್ಸಲ್ಸು, ಅದು ಡಾರ್ಕ್ ಬ್ರೌನ್ ಒಂಥರ, ತಿನ್ನೋಕ್ಕೆ ಆಗಲ್ಲ. Twenty tablets one year non stop daily at a time twenty ತೊಗೋಬೇಕು.
ತಗೋಬೇಕು.
ನನ್ಗೊಂದು ನಾವು ಕ್ರೋಸಿನ್ ತೊಗೊಂಡ್ರೆ ಅಂತೀವಿ, ಅದರಲ್ಲಿ ಅದು ಹೆಂಗೆ ತೊಗೊಂಡೋ ಗೊತ್ತಿಲ್ಲ, ಒನ್ ಏನು ಮಾಡಿಲ್ಲ.
ಅದು ವೇಟ್ ಗೇನ್ ಏನೋ ಮಾಡಿಲ್ವಾ? ಟ್ಯಾಬ್ಲೆಟ್ ವೇಟ್ ಗೇನ್ ಮಾಡುತ್ತೆ, ಬೇರೆ ಏನು ಪ್ರಾಬ್ಲಮ್
ಬಟ್ ಅದು ಒಂದು ಬೇರೆ ಏನಿಲ್ಲ, ಅದು ನೀವು ಒನ್ ಇಯರ್ ತೊಗೋಬೇಕು ಅದೇ ಟ್ರೀಟ್ಮೆಂಟು. ತ್ರೀ ತ್ರೀ ಮಂತ್ಸ್ಗೆ ಒಂದು ಟೆಸ್ಟಿಗೆ ಬರಬೇಕು, ಸಿ ಟಿ ಸ್ಕ್ಯಾನ್ ಅದೆಲ್ಲ. ಅದರಲ್ಲಿ ಇಂಪ್ರೂವ್ಮೆಂಟ್ಸ್ ಗೊತ್ತಾಗುತ್ತೆ, ಬ್ರೈನ್ದು ಕ್ಲಿಯರ್ ಆಗ್ತಿದೆಯಾ ಅಂತ.
ಜೊತೆಲಿ ನಾನಿದ್ದೆ ಅಲ್ಲ, ಇಂಪ್ರೂವ್ಮೆಂಟ್ ಆಗೋಯ್ತು ಚೆನ್ನಾಗಿ.
ಆಮೇಲೆ ಕೆಲವರಂತೂ ನಮ್ಮ ರಿಲೇಟಿವ್ಸ್ ಆಗ ಓದೋದೇ ಬೇಡ ನಿಲ್ಸ್ಬಿಡ್ಲಿ, ಬ್ರೈನ್ ಪ್ರಾಬ್ಲಮ್ ಅಲ್ವಾ ಅಂತ ಅವ್ರು ಬೇರೆ. ನನಗೆ ಅದೇ ಮೇಯ್ನ್ ಸೋರ್ಸು, ಓದಲೇಬೇಕು ಅಂತ ನನಗೆ. ಇಲ್ಲ ನಾನು ಚಾಲೆಂಜಾಗಿ ತೊಗೊಂಡು ಓದಿ ಅದೊಂದು ಎಕ್ಸಾಮ್ ಬರ್ದಿರಲಿಲ್ಲ, ಮತ್ತೆ ರೀ ಎಕ್ಸಾಮ್ ಮಾಡಿ ಒಂದು ಚಾಲೆಂಜೇ ನಮ್ಗೆ ದೊಡ್ಡ task. One year non stop tablets ತೊಗೊಂಡು ಕ್ಲಿಯರ್ ಆಯಿತು.
ನಿಮ್ದು? ಅವಾಗ ಸಿ ತುಂಬಾ ಚಿಕ್ಕ ಏಜು ಆಗ್ಲೂ ಕೂಡ ಸ್ವಾತಿಯ ಜೊತೆ ನಿಂತಿರೋದು, ಆ ಟೈಮಲ್ಲಿ ಏನಿತ್ತು ಥಾಟ್ ಪ್ರೊಸೆಸ್ ಏನಿತ್ತು ನಿಮ್ದು?
ಒಬ್ಳೆ ತುಂಬ್ಕೊಂಡ್ಬಿಟ್ಟಿದ್ಲು ತಲೆಯಲ್ಲಿ, ಅದೇ ಪ್ರೋಸೆಸ್ ಇದ್ದಿದ್ದು ಏನೂ ಇರಲಿಲ್ಲ. ಅವಾಗ ಬೆಳಿಗ್ಗೆ ನನ್ನ ನಾವು ಇದ್ರ ಹತ್ರ ಇದ್ವಿ, ಶಂಕರ್ ಮಠ ಆ ಕಡೆ ಇದ್ದಿದ್ದು ನಾವು. ಅಲ್ಲಿಂದ ನಡ್ಕೊಂಡು ಹೋಗ್ಬಿಡ್ತಿದ್ದೆ ಬೆಳಿಗ್ಗೆ.
ಮಾರ್ಕೆಟ್ ಅದೇ ವಿಕ್ಟೋರಿಯಾಗ ನಡ್ಕೊಂಡ್,
ಅಲ್ಲಿಗೆ ನಡ್ಕೊಂಡು ಹೋಗಿ ಇದ್ದು ಸಂಜೆ ತನಕ ಅಲ್ಲೇ ಇದ್ದು
ಅದು ಅಲ್ಲದೆ ಗ್ಯಾಪಲ್ಲಿ ದೇವಸ್ಥಾನಕ್ಕೆ ಹೋಗಿ ಆ ವಿಭೂತಿ ಎಲ್ಲ ತಂದು ಇಡೋರು.
ಅದೆಲ್ಲ.
ಬ್ರೈನ್ ವಾಶ್ ಮಾಡ್ಬಿಟ್ಟಿದ್ರಲ್ಲ ಸ್ವಾತಿ, ಸೊ ಹಂಗೆ ಆಗ್ಬಿಟ್ಟಿದ್ದೆ ನಾನು.
ಥರ ಹಾರಿಬಲ್ ಅದು. ಬಟ್ ಏನಂದ್ರೆ ಏನ್ ಮಾಡೋಕ್ಕಾಗಲ್ಲ, ಬಂದಾಗ ಫೇಸ್ ಮಾಡ್ಲೇಬೇಕಲ್ಲ.
ಓಕೆ, ಮದ್ವೆ ಎಲ್ಲ ಹೇಗ್ ನಡೀತು? ಆಮೇಲೆ ಮನೇಲಿ ಒಪ್ಪಿದ್ರಾ, ಏನ್ ಕತೆ?
ಅದೇ ಅವಾಗಿಂದ ನಮ್ಮ ತಂದೆ ಸೈಲೆಂಟ್ ಆಗ್ಬಿಟ್ರು. ಆಮೇಲೆ ನಾನು ದೊಡ್ಡ ಮಗಳಾದ್ರಿಂದ ನಂಗೆ ತುಂಬ ರೆಸ್ಪಾನ್ಸಿಬಿಲಿಟೀಸ್ ಇತ್ತು ಮನೇಲಿ. ಸೊ ನಾನಾಗ್ಲಿ ಅನಿಲ್ ಆಗ್ಲಿ ನಮ್ಮ ಅಪ್ಪ ಅಮ್ಮ ಅವ್ರ ಅಪ್ಪ ಅಮ್ಮನ ಒಂದು ರೂಪಾಯಿ ಕೂಡ ಇದು ಮಾಡಿದೆ, ನಮ್ಮಿಬ್ಬರು ದುಡ್ಡಲ್ಲೇ ಮದುವೆ ಆದ್ವಿ. ಯಾಕಂದ್ರೆ ಅವ್ರಿಗೂ ಬರ್ಡನ್ ಬೇಡ, ಮತ್ತೆ ಅವರೆಲ್ಲಾದ್ರೂ ಕಮಿಟ್ಮೆಂಟ್ಸ್ ಮಾಡ್ಕೊಳ್ಳೋದು ಅದು ಬೇಡ ಅಂದ್ಬಿಟ್ಟು
ನಾನು ನನ್ನ ಮದುವೆಗೆ ಸುಮ್ಮನೆ ಏನಕ್ಕೆ ಜಾಸ್ತಿ ಕರೆಯೋದು ಬೇಡ, ಬಜೆಟಲ್ಲಿ ನೋಡ್ಕೊಳ್ಳ.
ನಮ್ಮ ಮದುವೆಗೆ
ಅದೇ ನಮ್ಮ ಮದುವೆಗೆ ನಾನು ಬರೀ ನಾ ಒಂದು ಎಂಬತ್ತು ಜನ ಕರೆದಿದ್ದೀನಿ, ಇವ್ರ ಅಪ್ಪ ಅಮ್ಮ ಕರೆದವ್ರು ಕರೆದು ಏಳ್ನೂರು ಎಂಟ್ನೂರು ಜನ ಬಂದ್ಬಿಡೋದ.
ನಮ್ದೇನಂದ್ರೆ ಅವಾಗ ಅಮೃತ ವರ್ಷಿಣಿ ನಡೀತಿತ್ತಲ್ಲ, ಅರ್ಧ ಏನ್ ಮಾಡ್ಬಿಟ್ಟಿದ್ದಾರೆ, ನಾವು ಕರ್ದಿರೋರು ಎದುರುಗಡೆ ಮನೆಯವರು, ಪಕ್ಕದ ಮನೆಯವರು, ಓ serial ಅವ್ರು ಬರ್ತಾರೆ serial ಅವ್ರು ಬರ್ತಾರೆ ಅಂತ ಫುಲ್ ಫ್ಯಾಮಿಲಿ ಫ್ಯಾಮಿಲಿ ಬಂದ್ಬಿಟ್ಟಿದ್ದಾರೆ.
ಓಕೆ.
ನಮಗ್ ಲಿಟ್ರಲಿ ಟೆನ್ಷನ್. ನಾವು ಒಂದು ಫೈವ್ ಹಂಡ್ರೆಡ್ ಅನ್ಕೊಂಡಿದ್ದಿದ್ದು
ನಾನು ಅನ್ಕೊಂಡಿದ್ದು ಹಂಡ್ರೆಡ್, ಇವ್ರು ನಂಗೆ ಗೊತ್ತಿಲ್ದೇನೆ ಫೈವ್ ಹಂಡ್ರೆಡ್ ಅನ್ಕೊಂಡಿದ್ರು. ಹ್ಮ್
ಒಂದ್ ತೌಸಂಡ್ ಟೂ ಹಂಡ್ರೆಡ್ ಆಗ್ಬಿಡ್ತು. ಅದ್ ಹೆಂಗೆ ನಾವು ಸ್ಟೇಜ್ ಮೇಲೆ ನಿಂತಿದೀವಿ, ನಮ್ಗೆ ಊಟದ್ದೇ ಟೆನ್ಷನ್ನು, ಪಾಪ ಎಲ್ರಿಗೂ ಆಗುತ್ತಾ ಇಲ್ವಾ.
ಹಾ ತೌಸಂಡ್ ಟೂ ಹಂಡ್ರೆಡ್ ಆಗಿದೆ.
ಹ್ಮ್
ಹೆಂಗೋ ಇವ್ರ ಅಂಕಲ್ದೇ ಹೋಟೆಲ್ ಅದು, ಅವರು ಅವ್ರಿಗೂ thanks ಹೇಳ್ಬೇಕು, ಉಮೇಶ್ ಅಂಕಲ್.
ಅವ್ರು ಸಹ ಅವ್ರು ಸಪೋ ಸಪೋರ್ಟ್ ಮಾಡಿ ಪಾಪ ನಿಂತ್ಕೊಂಡು
ಇಮಿಡಿಯೇಟ್ ಮಾಡಿಸಿ ಅಡುಗೆ, ಜನ ಜಾಸ್ತಿ ಬರ್ತಿದ್ದಾರೆ ಅಂತ ಆಲ್ಟರ್ನೇಟಿವ್ ಮಾಡಿಸಿ
ಹ್ಮ್
ಎಲ್ಲರೂ ಎಲ್ಲರೂ ಊಟ ಮಾಡ್ಕೊಂಡೇ ಹೋದ್ರು ಪಾಪ, ಎಲ್ಲ ನಿಂತ್ಕೊಂಡು ಅವರು ತುಂಬಾ ಸಪೋರ್ಟ್ ಮಾಡಿದ್ರು.
ತುಂಬಾ ಚೆನ್ನಾಗಿ. ಸೊ ನಾವು ಸಿಂಪಲ್ ಆಗಿ ರಿಸೆಪ್ಷನ್ ಮಾತ್ರ ಕನಿಷ್ಕ ಹೋಟ್ಲಲ್ಲಿ ಮಾಡ್ಕೊಂಡ್ವಿ.
ಹ್ಮ್
ಟೆಂಪಲ್ ಅಲ್ಲಿ ನಮ್ಮ ಮನೆ ಹತ್ರ ಸುಬ್ರಹ್ಮಣ್ಯ ನಗರಲ್ಲಿ ವೆಂಕಟೇಶ್ವರ ಟೆಂಪಲ್ ಇದೆ, ಅಲ್ಲಿ ಮುಹೂರ್ತ ಮಾಡ್ಕೊಂಡ್ವಿ.
ವೆಂಕಟೇಶ್ವರ ಸ್ವಾಮಿ ಟೆಂಪಲ್, ಹೌದು.
ಎಷ್ಟನೇ ಎಷ್ಟು ವರ್ಷ ಆಯ್ತು ಮದ್ವೆ ಆಗಿ?
Ten years
Ten years.
ಈ ವರ್ಷ ಕಂಪ್ಲೀಟ್ ಆಯ್ತಾ ಈಗ?
ಆಯ್ತಾಯ್ತು,
ನನ್ನ ನನ್ನ ಲೈಫ್ ಪೂರ್ತಿ ಸ್ವಾತಿ ಜೊತೆನೇ ಹೊಟ್ಟೋಯ್ತು.
ಇನ್ನು ಲೈಫ್ ಇದೆ, ಇನ್ನು ಇದೆ.
ಇನ್ನು ಜಸ್ಟ್ ಟೆನ್ ಇಯರ್ಸ್ ಅಷ್ಟೇ.
ಹಾ, ಷಷ್ಠಿ ಪೂರ್ತಿ ಎಲ್ಲ ಆಚರಿಸ್ಕೊಂಡು.
ಅದ್ರ ಮುಂಚೆ
ಅಯ್ಯೋ.
ಅಂದ್ರೆ ಈ ಟೆನ್ ಟೆನ್ ಇಯರ್ಸ್ ಅಲ್ಲಿ ಅಂದ್ರೆ ಇವಾಗ ನೋಡಿ ಮದ್ವೆಗಳೆಲ್ಲ ಹೇಗಾಗ್ಬಿಟ್ಟಿದೆ ಅಂದ್ರೆ ಪ್ರೀ ವೆಡ್ಡಿಂಗ್ ಆಗಿದೆ, ಆಮೇಲೆ ಮದ್ವೆಗಳು ಸಿಕ್ಕಾಪಟ್ಟೆ ಗ್ರ್ಯಾಂಡು ಸೆಲೆಬ್ರೇಷನ್ಸ್, ಮದ್ವೆ ಪಕ್ಕಕ್ಕೆ ಇಡೋಣ, ಎಂಗೇಜ್ಮೆಂಟ್ ನೆಕ್ಸ್ಟ್ ಲೆವೆಲ್ ಗ್ರ್ಯಾಂಡ್ ಆಗಿ ಮಾಡ್ಕೊಳ್ತಾರೆ.
ಹ್ಮ್ ಹೌದು.
ಇದ್ರ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ? ನಾವು ಹಾಗೆ ಮಾಡ್ಕೋಬೇಕಿತ್ತು ಅನ್ಸುತ್ತಾ ಅಥವಾ ಹೇಗನ್ಸುತ್ತೆ?
ಅಂದ್ರೆ ಅದು ಏನಾಗುತ್ತೆ ಗೊತ್ತಾ, ನಮಗೆ ನಂಗೆ ತುಂಬಾ ಖುಷಿ ಆಯ್ತು ಆ ಟೆಂಪಲ್ಗೆ ಹೋಗಿ ಆ ನಿಂತ್ಕೊಂಡು ದೇವ್ರ ಮುಂದೆ ಮದುವೆ ಆಗಿದ್ದು ಅದೊಂಥರ ಅದು ಬಿಡಿ, ಅದು ಅದು ತುಂಬಾ ಚೆನ್ನಾಗಿರುತ್ತೆ.
ಹ್ಮ್
ಮತ್ತೆ ರಿಲೇಟಿವ್ಸು ಫ್ರೆಂಡ್ಸು ಬಂದರು, ಎಲ್ಲ ಬಂದು ನೋಡ್ಕೊಂಡು ಅದೇ ನಮಗೆ ಖುಷಿ. ಬಟ್ ನನ್ಗೆ ಯಾವತ್ತೂ ಹಂಗೆ ಅನ್ಸಿಲ್ಲ ಆ ಥರ ಗ್ರ್ಯಾಂಡಾಗಿ ಆಗಬೇಕು.
ಹ್ಮ್
ಅದೇನಕ್ಕೆ ಅನ್ಸಿಲ್ಲ ಅಂದ್ರೆ ನಾವು ಚಿಕ್ಕ ವಯಸ್ಸಿಂದನೂ ನಾವೇ ಎಲ್ಲ ಮಾಡ್ಕೊಂಡು ಸ್ವಲ್ಪ ಸ್ಟ್ರಗಲಿಂದಾನೇ ಬಂದ್ವಲ್ಲ. ಸೊ ನನಗೆ ಗೊತ್ತಿರೋ ಪ್ರಕಾರ ಅದಕ್ಕೆ ನಮ್ಗೆ ಆ ಮೈಂಡ್ ಸೆಟ್ ಇಲ್ಲ. ಸೊ ನಾವು ಚೆನ್ನಾಗಿದ್ದು ಸ್ವಲ್ಪ ಎಲ್ಲ ಆಸ್ತಿ ಗೀಸ್ತಿ ಎಲ್ಲ ಮಾಡ್ಬಿಟ್ಟಿದ್ರೆ ನಾನು ಹಂಗೆ ಮಾಡ್ಕೊಂಡ್ಬಿಡ್ತಿದ್ದೆ.
ಆಮೇಲೆ ಆ ಟ್ರೆಂಡ್ ಎಲ್ಲ ಈಗ ಬಂದಿರೋದು ಪ್ರೀ ವೆಡ್ಡಿಂಗ್ ಶೂಟು.
ಹೌದೌದೌದು.
ಸೊ
ಬಟ್ ಇಲ್ಲ, ನಂಗೆ ತುಂಬಾ ಅದು ನಮ್ಮನ್ನ ನೋಡಿ ಎಷ್ಟೋ ಜನ ಹೇಳಿದ್ರು, ನಾವು ನೆಕ್ಸ್ಟ್ ಹಿಂಗೆ ಮದುವೆ ಆಗ್ತೀವಿ, ಟೆಂಪಲಲ್ಲಿ ಮದುವೆ ಆಗ್ತೀವಿ, ತುಂಬಾ ಚೆನ್ನಾಗಿರುತ್ತೆ, ಅದು ತುಂಬಾ ವೈಬ್ಸ್ ತುಂಬಾ ಚೆನ್ನಾಗಿದೆ. ಅದೊಂದು ಎಕ್ಸ್ಪೀರಿಯನ್ಸ್ ನಮಗೆ ಚೆನ್ನಾಗಿತ್ತು.
ಓಕೆ, ಲಾಸ್ಟ್ ಟೆನ್ ಇಯರ್ಸ್ ಹೇಗಿದೆ, ಹೇಗ್ ನಡೀತಿದೆ?
ಫಸ್ಟ್ ಕ್ಲಾಸ್ ಆಗಿದೆ, ಸೂಪರ್ ಆಗಿದೆ.
ಹ್ಮ್
ನಮ್ದೇನಂದ್ರೆ ಲೈಕ್ ಅಪ್ಸ್ ಅಂಡ್ ಡೌನ್ಸ್. ಒಂದೊಂದ್ಸಲ ನನ್ನ serial ಯಾವುದು ಇವಾಗ ಒಂದು ಮುಗ್ದಿರುತ್ತೆ, ಅವಾಗ ಅನಿಲ್ ಬಿಸ್ನೆಸ್ ಚೆನ್ನಾಗಾಗುತ್ತೆ. ಇದುವರೆಗೂ ಲಕ್ಕಿಲಿ ಹಂಗೆ ಬರ್ತಿದೆ.
ಸೊ ನಾನು ಹೇಳ್ದಾಗೆ ಏನೇ ಆದರೂ ನಾವಿಬ್ಬರೇ ಎಲ್ಲ ಇದು ಮಾಡೋದು. ಸೊ ನಮ್ಮನೆ ರೆಸ್ಪಾನ್ಸಿಬಿಲಿಟಿನೂ ನಂಗಿದೆ, ನಮ್ಮ ಅತ್ತೆ ಮಾವ ಅವ್ರ ರೆಸ್ಪಾನ್ಸಿಬಿಲಿಟಿನೂ ಇದೆ. ಖುಷಿಯಾಗಿ ಹ್ಯಾಪಿ ಎಷ್ಟಿದೆಯೋ ಅದ್ರಲ್ಲಿ ಸಂತೋಷ ಪಟ್ಕೊಂಡು ಲೈಫ್ ಲೀಡ್ ಮಾಡ್ತಾ ಇದೀವಿ.
ಹೌದು, ಪಾಸಿಟಿವ್ ಹೋಗ್ತಿದೆ, ಚೆನ್ನಾಗಿದೆ.
ಹ್ಯಾಪಿ ಲೈಫ್.